ಅದಕ್ಕೆ ಶಿವಣ್ಣ ಅಂತ ಹೇಳೋದು ಸರ್, ಅದಕ್ಕೆ ಇಷ್ಟು ಜನ ತುಂಬಿರೋದು. ಯಾಕಂತಂದರೆ ನಮ್ಮ ಸಿನಿಮಾನೂ ಅಷ್ಟೇ, ಎಲ್ಲ ಕೆಲಸಗಳನ್ನ ಅವ್ರದ್ದು ಏನೇನಿತ್ತು, ಡಬ್ಬಿಂಗ್ವರೆಗೂ ಏನೇನಿತ್ತು ಎಲ್ಲ ಕೆಲಸ ಕ್ಲೀನಾಗಿ ಮುಗಿಸಿ, ನಾವು ಯಾರೂ ಕೇಳಿಲ್ಲ, ನಮ್ಗೆ ಆ ಟೈಮಲ್ಲಿ ತೊಂದರೆ ಕೊಡೋಕ್ಕೂ ಇಷ್ಟ ಇರಲಿಲ್ಲ. ಅಣ್ಣನೇ ಫಾಲೋ ಅಪ್ ಮಾಡಿ ಚಿಕ್ಕ ಟೀಸರ್ದು ಏನೋ ವರ್ಕ್ ಇದ್ರೂ ಅದರ ಡಬ್ಬಿಂಗ್ ಮುಗಿಸಿ ಎಲ್ಲನೂ ಮುಗಿಸಿ ಅಲ್ಲಿ ಹೋಗಿ ಮತ್ತೆ ನಾವು ಮೊನ್ನೆ ಒಂದು ಮೋಷನ್ ವೀಡಿಯೋ ಬಿಡ್ಬೇಕಾದ್ರೆ ಅವರೇ ವೀಡಿಯೋ ಕಳಿಸಿ. ಸೊ ಅವರ ವ್ಯಕ್ತಿತ್ವಕ್ಕೆ ಎಷ್ಟು ಮಾತಾಡಿದ್ರು ಕಮ್ಮಿ ಸರ್. ನಾವು ಅವರಿರೋ ಟೈಮಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಅದು ಭಾಳ ಮನ್ಸಿಗೆ ನೋವಾಯಿತು ಆ ಟೈಮಲ್ಲಿ, ಈ ವಿಷಯ ಕೇಳೇ ತುಂಬ ದುಃಖ ಆಯಿತು. ಅದಾದಮೇಲೆ ಶಿವಣ್ಣ ಸೆಟ್ಟಲ್ಲಿ ಬಂದು ಇದ್ದಿದ್ದ ರೀತಿ ನೋಡಿ ಪ್ರತಿನಿತ್ಯನೂ ಅದು ಒಂದು ಕಣ್ಣಲ್ಲಿ ನೀರು ತುಂಬ್ಕೊಳ್ಳೋ, ಅಲ್ಲಿ ಅಷ್ಟು ಡಸ್ಟ್ ಇರೋದು. ನಾವು ಬೇಡ ಅಣ್ಣ ಅಂತ ಹೇಳಿ ಮಾಸ್ಕ್ ಹಾಕ್ಕೊಳ್ಳಿ ಅಂತಂದ್ರೂ, ಆಮೇಲೆ ಡಸ್ಟೆಲ್ಲ CGನಲ್ಲಿ ಹಾಕ್ತೀವಿ ಅಂದರು, ಬೇಡ ಬೇಡ ನಿಮಗೆ ಶಾರ್ಟಿಗೆ ಡಸ್ಟ್ ಬೇಡ್ತಾನೆ ಡಸ್ಟ್ ಹಾಕಿ ಆ ಥರ ಎಲ್ಲ ಹೇಳಿದ್ದು. ಅವ್ರ ಜೊತೆ ಒಂದೇ ಒಂದು ಸಿನಿಮಾ ನಾನು ನಿರ್ದೇಶಕನ ಕೆಲಸ ಮಾಡಿದ್ದು, ಅದು ಯಾವ ಜನ್ಮದ ಪುಣ್ಯನೋ. ಎಲ್ಲ ವಿಷಯಗಳು ಅವ್ರ ಮೂಲಕ ಟೆಕ್ನಿಕಲ್ ವಿಷಯ ಅನ್ನೋದಕ್ಕಿಂತ ಜೀವನದಲ್ಲಿ ಹೇಗೆ ಬದುಕಬೇಕು, ಒಬ್ಬ ಆರ್ಟಿಸ್ಟ್ ಎಷ್ಟು ಸೂಪರ್ ಸ್ಟಾರ್ ಆದ್ರೂ ಎಷ್ಟು ಗ್ರೌಂಡೆಡ್ ಆಗಿರಬೇಕು ಅನ್ನೋ ದೊಡ್ಡ ಪಾಠ ಕಲಿಸ್ಕೊಟ್ರು. ಇಲ್ಲ ಭಾಳ ಅದು ಎಲ್ಲರೂ ಅದೇ ವಿಶ್ ಮಾಡೋದು. ಯಾಕಂದರೆ ಅಣ್ಣ ಚೆನ್ನಾಗಿ ರೆಸ್ಟ್ ಮಾಡಬೇಕು, ಆರಾಮಾಗಿ ಸಿನಿಮಾಗಳು ತೊಗೊಂಡು ಮಾಡಬೇಕು. ಆಮೇಲೆ ಅಣ್ಣ ಯಾರ್ಯಾರು ಸಿನಿಮಾ ಒಪ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಎಲ್ರಿಗೂ ಅವರು ನ್ಯಾಯ ಒದಗಿಸೇ ಒದಗಿಸ್ತಾರೆ. ಬಟ್ ಆ ಟೈಮ್ಗೂ ಮುಂಚೆ ಅವ್ರು ಇವಾಗ ಬಂದಿರೋದ್ರಿಂದ ಚೆನ್ನಾಗಿ ರೆಸ್ಟ್ ಮಾಡಲಿ ಅನ್ನೋ ನನ್ನ ಅನಿಸಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.